ಕೇಂದ್ರ ಸರ್ಕಾರದ ವಿರುದ್ಧ ಸಿಡಿದಂತ ವಿವಿಧ ಸಂಘಟನೆಗಳು ಹುಬ್ಬಳ್ಳಿಯಲ್ಲಿ ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ನೌಕರರು, ವಿವಿಧ ಸಂಘಟನೆಯವರು ಈಗ ಸಿಡಿದೆದ್ದಿದ್ದಾರೆ. ಕಾರಣ ಅಕ್ಷರ ದಾಸೋಹ ನೌಕರರು ಸೇರಿದಂತೆ ವಿವಿಧ ಸಂಘಟನೆಗಳು ಪ್ರೊಟೆಸ್ಟ್ ಮಾಡ್ತಾ ಇರೋದು ವಿವಿಧ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ. ಸೇವಾ ಭದ್ರತೆ ಇರ್ಬೋದು, ಆರೋಗ್ಯ ವಿಮೆ ಮತ್ತು ಕಾಯಂಗೊಳಿಸುವಂತೆ ಒತ್ತಾಯಿಸಿ ಪ್ರತಿಭಟನೆಗಿಳಿದಿದ್ದಾರೆ. ವಿವಿಧ ಬೇಡಿಕೆಗಳು, ವಿವಿಧ ಸಂಘಟನೆಗಳು ಪ್ರತಿಭಟನೆಗೆ ಇಳಿದಿರುವಂತದ್ದು ತಮ್ಮ ವಿವಿಧ ಬೇಡಿಕೆಗಳನ್ನ ಈಡೇರಿಸಿ ಅಂತ ಹುಬ್ಬಳ್ಳಿ ಧಾರವಾಡ ಪಾಲಿಕೆಯ ಉದ್ಯಾನವನದಲ್ಲಿ ಅನಿರ್ದಿಷ್ಟಾವಧಿ ಧರಣಿಗೆ ಕೂತ್ಬಿಟ್ಟಿದ್ದಾರೆ. ಉತ್ತರ ಕರ್ನಾಟಕ ಜಿಲ್ಲೆಗಳಿಂದ ಆಗಮಿಸಿದಂತ ಸಾವಿರಾರು ಕಾರ್ಯಕರ್ತೆಯರು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನಾಕಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಎಲ್ಲರೂ ಒಳಗೋಗಿ ಒಳ ಸರಿ ನೋಡಿ, ಆ ಬಾಗಿಲಲ್ಲಿ ಇದ್ದೀರಲ್ಲ, ಅಲ್ಲಿ ಎಂಟ್ರೆನ್ಸ್ ಗೇಟ್, ನಮ್ಮನ್ನ ಸ್ವಾಗತಕ್ಕೆ ಅಂತಾನೆ ನಮ್ಮ ಹುಬ್ಬಳ್ಳಿಯಲ್ಲಿ ಬೇಡಿಕೆನ ಹಕ್ಕೊತ್ತಾಯನ ಅದು ಏನದು ಹೇಳ್ರಿ ಗಟ್ಟಿಯಾಗಿ, ಹಕ್ಕೊತ್ತಾಯ.
ವಿವಿಧ ಬೇಡಿಕೆಗಳನ್ನ ಇಟ್ಕೊಂಡು ಆ ಬೇಡಿಕೆಗಳನ್ನ ಈಡೇರಿಸಿ ಅಂತ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮಾಡ್ತಿದ್ದಾರೆ.
ಬೇಡಿಕೆ ಅಂದ್ರೆ ಬೇಡೋದು. ಎಷ್ಟು ದಿವಸ ಬೇಡಿವಿ ಬೇಡಿವಿ, ಅವ್ರೇನು ಭಿಕ್ಷೆ ಹಾಕ್ದಂಗ 50 ರೂಪಾಯಿ, 100 ರೂಪಾಯಿ, 25 ರೂಪಾಯಿ, ಹೌದಿಲ್ಲ? ಇನ್ ಮುಂದೆ ಬೇಡಿಕೆ ಬೇಕಾ, ಹಕ್ಕೊತ್ತಾಯ ಬೇಕಾ? ಏನ್ ಬೇಕು? ಹಕ್ಕೊತ್ತಾಯ ಬೇಕಾ, ಬೇಡಿಕೆ ಬೇಕಾ? ಓಕೆ, ಹಾಗಾಗಿ ನಾವೆಲ್ಲ ಹಕ್ಕೊತ್ತಾಯ ಮಾಡ್ಲಿಕ್ಕೆ ಬಂದಿದ್ದೀವಿ. ಆ ಬಾಗಿಲಿಂದ ಎಲ್ಲರೂ ಒಳಗೋಗಿ ಒಳ ಸರಿ ನೋಡಿ, ಆ ಬಾಗಿಲಲ್ಲಿ ಇದ್ದೀರಲ್ಲ, ಅಲ್ಲಿ ಎಂಟ್ರೆನ್ಸ್ ಗೇಟ್, ನಮ್ಮನ್ನ ಸ್ವಾಗತಕ್ಕೆ ಅಂತಾನೆ ನಮ್ಮ ಹುಬ್ಬಳ್ಳಿಯಲ್ಲಿ ಬೇಡಿಕೆನ ಹಕ್ಕೊತ್ತಾಯನ ಅದು.
ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಆಶಾ ಕಾರ್ಯಕರ್ತೆಯರು ಅಥವಾ ಅಂಗನವಾಡಿ ಕಾರ್ಯಕರ್ತೆಯರು ಅಥವಾ ಅಕ್ಷರ ದಾಸೋಹ ನೌಕರರು ಅಂತ ಬಂದಾಗ ಯಾವಾಗ್ಲೂ ಕೂಡ ಪ್ರತಿಭಟನೆ ಮಾಡ್ತಾರೆ, ತಮ್ಮ ಬೇಡಿಕೆಗಳನ್ನ ಮುಂದಿಟ್ಟು ಹೋರಾಟ ಮಾಡ್ತಾರೆ. ಆದ್ರೆ ಸರ್ಕಾರ ಅವ್ರಿಗೆ ಕೊಡುವಂತ ಹಣ ಅಂತ ಬಂದ್ರೆ ಬರೀ ನಯಾ ಪೈಸೆ. ಅಲ್ಲಿ ಪ್ರತಿಭಟನೆಯಲ್ಲಿ ಹೇಳ್ತಿದ್ದಾರೆ 50 ರೂಪಾಯಿ 100 ರೂಪಾಯಿ ಹೆಚ್ಚಿಗೆ ಮಾಡ್ತಾರೆ, ಇದು ಬೇಕಾ ನಮ್ಗೆ ಹಕ್ಕೊತ್ತಾಯ ಬೇಕಾ ಅಂತ. ಯಾಕೆ ಇವರು ಹಕ್ಕೊತ್ತಾಯ ಈಡೇರಿಸುವಲ್ಲಿ ಸರ್ಕಾರ ಸ್ಪಂದಿಸ್ತಾ ಇಲ್ಲ ಅಂತ?
ಸೌಖ್ಯ, ಏನು ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಇಲ್ಲಿ ಆಶಾ ಕಾರ್ಯಕರ್ತರು ಮತ್ತು ಅಕ್ಷರ ದಾಸೋಹ ನೌಕರರು ಇಲ್ಲಿ ಅಂತಂದ್ರೆ ಒಂದು ಹೋರಾಟವನ್ನು ಮಾಡ್ತಾರೆ. ಹುಬ್ಬಳ್ಳಿಯ ಮಹಾನಗರ ಪಾಲಿಕೆಯ ಕಚೇರಿ ಬರುತ್ತೆ. ಕಚೇರಿಯ ಪಕ್ಕದಲ್ಲಿಯೇ ಇಲ್ಲಿ ಅಂತಂದ್ರೆ ಒಂದು ಪ್ರತಿಭಟನೆಯಲ್ಲಿ ಉತ್ತರ ಕರ್ನಾಟಕದಿಂದ ಆಗಮಿಸಿದಂತಹ ಸಾವಿರಾರು ಆಶಾ ಕಾರ್ಯಕರ್ತರು ಇವತ್ತು ಬೃಹತ್ ಒಂದು ಪ್ರತಿಭಟನೆ ಮಾಡ್ತಿದ್ದಾರೆ. ಮತ್ತು ಈ ಪ್ರತಿಭಟನೆ ಇವತ್ತಿಗೆ ಅಷ್ಟೇ ಅಲ್ಲ, ಅನಿರ್ದಿಷ್ಟಾವಧಿಯಾಗಿ ಒಂದು ಪ್ರತಿಭಟನೆ ಮಾಡ್ಲಿಕ್ಕೆ ಇಲ್ಲಿ ಅಂದ್ರೆ ನಿರ್ಮಾಣ ಮಾಡಿದ್ದಾರೆ. ಇದಕ್ಕೆ ಮೂಲ ಉದ್ದೇಶ ಏನು ಅಂತಂದ್ರೆ ನಮಗೆ ಸೂಕ್ತವಾದಂತಹ ಒಂದು ಸೇವಾ ಭದ್ರತೆಯನ್ನು ಕೊಡಬೇಕು, ವಿಮಾ ಸೌಲಭ್ಯವನ್ನು ಕೊಡಬೇಕು ಮತ್ತು ಇನ್ನಿತರ ಸರ್ಕಾರಿ ಸೌಲಭ್ಯಗಳನ್ನ ಇಲ್ಲಿ ಅಂದ್ರೆ ನಮಗೆ ಕೊಡಬೇಕು. ಯಾವುದೇ ಸೌಲಭ್ಯಗಳನ್ನು ನೀಡದೆ ಇಲ್ಲಿ ಅಂದ್ರೆ ನಮಗೆ ಜೀತ ಪದ್ಧತಿಯ ರೀತಿಯಲ್ಲಿ ಇವತ್ತು ಸರ್ಕಾರಗಳು ನಮ್ಮನ್ನ ದುಡಿಸಿಕೊಳ್ತಿವೆ. ಹೀಗಾಗಿ ನಮ್ಮ ಹಕ್ಕಿಗೆ ಇಲ್ಲಿ ಅಂದ್ರೆ ನಮ್ಮ ಹೋರಾಟಕ್ಕೆ ನ್ಯಾಯ ಸಿಗುವವರೆಗೂ ಇಲ್ಲಿ ಅಂದ್ರೆ ನಾವು ಈ ಒಂದು ಹೋರಾಟವನ್ನ ಕೈ ಬಿಡೋದಿಲ್ಲ ಅಂತೇಳಿ ಒಂದು ಆಶಾ ಕಾರ್ಯಕರ್ತರು ಈಗಾಗಲೇ ಅಂತಂದ್ರೆ ಒಂದು ಪ್ರತಿಭಟನೆ ಮಾಡ್ತಾರೆ. ಒಂದು ಪ್ರತಿಭಟನೆ ಉದ್ದೇಶ ಅಂದ್ರೆ ಈಗಾಗಲೇ ಒಂದೊಂದು ಪ್ರಮುಖವಾದಂತಹ ಒಂದು 10 ಬೇಡಿಕೆಗಳಿಟ್ಟರೆ 10 ಬೇಡಿಕೆಗಳಿರೋದ್ರೂ ಸಹ ಇಲ್ಲಿ ಅಂದ್ರೆ ನಾವು ಈ ಒಂದು ಪ್ರತಿಭಟನೆಯನ್ನ ಕೈ ಬಿಡೋದಿಲ್ಲ ಅನ್ನೋದು. ಪ್ರಮುಖವಾಗಿ ನೋಡಿದಾಗ ಇಲ್ಲಿ ಅಂದ್ರೆ ಆಶಾ ಕಾರ್ಯಕರ್ತರು ಇವತ್ತು ನಿನ್ನೆದಲ್ಲ, ಈ ಹಿಂದುಗಡೆ ಸಹಿತ ಒಂದು ಬೆಂಗಳೂರಿನಲ್ಲಿ ಒಂದು ಬೃಹತ್ತಾದಂತಹ ಒಂದು ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸುವಂತಹ ಕೆಲಸವನ್ನ ಮಾಡಿದ್ರು. ಪ್ರತಿ ವರ್ಷವೂ ಸಹ ಇಲ್ಲಿ ಅಂದ್ರೆ ಚಳಿಗಾಲದ ಅಧಿವೇಶನದ ಸಮಯದಲ್ಲಿಯೂ ಈ ಒಂದು ಆಶಾ ಕಾರ್ಯಕರ್ತರು ಸರ್ಕಾರಗಳ ವಿರುದ್ಧ ಇಲ್ಲಿ ಅಂದ್ರೆ ಪ್ರತಿಭಟನೆ ಮಾಡ್ತಾರೆ. ಆ ಪ್ರತಿಭಟನೆ ಮಾಡಿದಾಗ ಸಮಯದಲ್ಲಿ ಅಂತಂದ್ರೆ ಇವರ ಒಂದು ವೇತನವನ್ನು ನೋಡಿದಾಗ 50-100 ರೂಪಾಯಿ ಹೆಚ್ಚಿಗೆ ಮಾಡ್ತಾರೆ. ಮತ್ತೆ ಇವರನ್ನ ಅಂತಾರೆ ಇವರು ಹೋರಾಟಕ್ಕೆ ಇಲ್ಲಂದ್ರೆ ಕಿಂಚಿತ್ತೂ ಸಹ ಇಲ್ಲಂದ್ರೆ ಬೆಲೆ ಕೊಡೋದಿಲ್ಲ. ಹೀಗಾಗಿ ಈಗ ಈ ರೀತಿಯಾದಂತಹ ಒಂದು ನಮ್ಗೆ ಆಗ್ಬಾರ್ದು, ನಮಗೆ ಇಲ್ಲಿ ಅಂದ್ರೆ ಸರಿಯಾದ ಸೌಲಭ್ಯಗಳು ಮತ್ತು ನಮ್ಮ ಬೇಡಿಕೆ ಈಡೇರುವವರೆಗೂ ಸಹಿತ ನಾವು ಹೋರಾಟವನ್ನ ಕೈ ಬಿಡೋದಿಲ್ಲ ಅಂತೇಳಿ ಇವರೆಲ್ಲರೂ ಸಹ ಇಲ್ಲಿ ಅಂದ್ರೆ ಆಗ್ರಹಿಸಿದ್ದಾರೆ. ಸೌಖ್ಯ.
ಓಕೆ, thank you Yallappa ಮಾಹಿತಿಗೆ.